Hi hello welcome back to my channel ಹಿಟ್ಲರ್ ಕಲ್ಯಾಣ. ಸೌರಭ್ನ ಎಚ್ಚರಿಕೆಗೆ ಹೆದರಿದ ಅಕ್ಷತಾ ಮತ್ತೆ ರೈಲಿಂಗ್ ಬಳಿಗೆ ಹೋಗಿ ಅವನು ಹೊರಗಡೆ ಹೋಗೋವರೆಗೂ ಅಲ್ಲಿಯೇ ನಿಂತು ನೋಡಲು ನಿರ್ಧರಿಸಿದ್ಲು. ಅಷ್ಟರಲ್ಲಿ ಮುಖ್ಯ ಬಾಗಿಲಿನಿಂದ ಒಳಗಡೆ ಬರ್ತಾ ಇದ್ದ ಸುಮನ್ ಅವಳಿಗೆ ಕಾಣಿಸಿದ. ಸುಮನ್ನ ನೋಡಿ ಅಕ್ಷತಾಳ ಕಣ್ಗಳು ದೊಡ್ಡದಾದರೆ ಸೌರಭ್ನ ಕಣ್ಗಳು ಸಣ್ಣವಾದವು. ಸುಮನನ್ನ ನೋಡಿದ ಸೋಫಾದಲ್ಲಿ ಕುಳಿತಿದ್ದ ರಾಘವಯ್ಯ ಅವರ ಕಣ್ಣುಗಳು ಅಸಹನೆಯಿಂದ ನೋಡಿದರೆ ಅನ್ಸೂಯಮ್ಮನ ಕಣ್ಣುಗಳು ಯಾಕೆ ಬಂದ ಎಂಬ ಅನುಮಾನ ಮತ್ತು ಆಶ್ಚರ್ಯದಿಂದ ನೋಡ್ತಾ ಇದ್ವು. ತಿಂಡಿಗಾಗಿ ಹೊರಗಡೆ ಬರ್ತಾ ಇದ್ದ ವೇದ, ಆದರೆ ಸುಮನ್ ಮಾತ್ರ ಸುಮ್ಮನೆ ಒಳಗಡೆ ಬರ್ತಾ ಸೋಫಾದಲ್ಲಿ ಕುಳಿತಿದ್ದ ರಾಘವಯ್ಯ ಅವರ ಕಡೆ ಸಣ್ಣ ನಗುವಿನೊಂದಿಗೆ ನೋಡಿ, ಆರೋಗ್ಯವಾಗಿದ್ದೀರಾ ತಾತ ಅನ್ನೋ ಮೊದಲೇ ಎಲ್ಲ ಮಾತನ್ನು ನಿಲ್ಲಿಸಿದನು. ರಾಘವಯ್ಯ ಅವರು ಸುಮನ್ನನ್ನು ನೋಡಿ ಕೋಪದಿಂದ ತಲೆಯನ್ನು ಪಕ್ಕಕ್ಕೆ ತಿರುಗಿಸುತ್ತಾ, ನೀನು ಯಾಕೆ ಬಂದೆ ಇಲ್ಲಿಗೆ? ನನ್ನ ಮೊಮ್ಮಗನ ಜೀವನದಲ್ಲಿ ಇನ್ನೂ ಏನು ಉಳಿದಿದೆ ಎಂದು? ನಿನ್ನ ಅಮ್ಮ ಅಪ್ಪ ಹೋದರೆ ನೀನೊಬ್ಬನು ಹುಟ್ಟಿಕೊಂಡಿಯಾ ಎಂದನು ಕೋಪದಿಂದ. ಅಷ್ಟರಲ್ಲೇ ಸೌರಭ್ ಕೆಳಗಡೆ ಇಳಿದು ಸುಮನ್ನ ಕಡೆ ಒಂದು ನೋಟ ನೋಡಿ ಸೋಫಾದಲ್ಲಿ ಕುಳಿತುಕೊಂಡು ಸುಮನ್ನ ಕಡೆ ನೋಡಿದ, ವಿಷಯ ಏನು ಎಂಬಂತೆ. ಸುಮನ್ ಸೌರಭ್ನ ಮುಂದೆ ಬಂದು, ಹೇಗಿದ್ದೀಯಾ ಈಗ, ನೀನು ಸರಿಯಾಗಿದ್ದೀಯಾ ಎಂದನು. ಯಾಕೆ ಬಂದೆ ಎಂಬ ಒಂದೇ ಪದದಿಂದ ಅವನ ಬಾಯಿಯನ್ನು ಮುಚ್ಚಿಸಿದ ಸೌರಭ್. ಸೌರಭ್ನಿಗೆ ಇನ್ನೂ ತನ್ನ ಮೇಲೆ ನಕಾರಾತ್ಮಕ ಭಾವನೆ ಕಡಿಮೆಯಾಗಿಲ್ಲ ಎಂದು ಅರ್ಥ ಮಾಡಿಕೊಂಡ ಸುಮನ್ ಸುಮ್ಮನೆ ತಾನು ತಂದಿದ್ದ ಪೇಪರ್ಗಳನ್ನು ಸೌರಭ್ ಕೈಗೆ ಕೊಟ್ಟು ಎದುರಿಗಿರುವ ಸೋಫಾದಲ್ಲಿ ಕುಳಿತುಕೊಂಡನು. ಐದು ನಿಮಿಷಗಳ ಕಾಲ ಅಲ್ಲಿ ಎಲ್ಲೋ ಮೌನ. ರಾಘವಯ್ಯ ಅವರು, ಅಕ್ಷತಾ, ಅನ್ಸೂಯಮ್ಮ ಎಲ್ಲರೂ ಕೂಡ ಆ ಪೇಪರ್ಗಳಲ್ಲಿ ಏನಿದೆ ಎಂದು ಕುತೂಹಲದಿಂದ ಕಾಯ್ತಾ ಇದ್ರು. ಸರಿಯಾಗಿ ಐದು ನಿಮಿಷಗಳ ನಂತರ ಆ ಮೌನವನ್ನು ಛೇದಿಸುತ್ತಾ ಸೌರಭ್ ಮಾಡಿದ ಲೈಟರ್ ಶಬ್ದಕ್ಕೆ ಎಲ್ಲರೂ ಒಮ್ಮೆಲೆ ಎಚ್ಚೆತ್ಕೊಂಡ್ರು. ಸೌರಭ್ನನ್ನ ನೋಡ್ತಾ ಇದ್ದ ಎಲ್ಲರೂ ಆಶ್ಚರ್ಯದಿಂದ ಬಾಯಿ ತೆರೆದರು. ಸುಮನ್ ಕುಳಿತವನು ಗಾಬರಿಯಿಂದ ಎದ್ದು ಸೌರಭ್ನ ಬಳಿಗೆ ಬರ್ತಾ, ಸೌರಭ್ ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದ. ಸೌರಭ್ ಕೋಪದಿಂದ ಸುಮನ್ ಕಡೆ ನೋಡ್ತಾ, ಜಸ್ಟ್ ಶಟ್ ಅಪ್ ಎಂದು ತನ್ನ ಕೈಯಲ್ಲಿದ್ದ ಪೇಪರ್ಗಳನ್ನು ಲೈಟರ್ನಿಂದ ಸಂಪೂರ್ಣವಾಗಿ ಸುಟ್ಟು ಬಿಟ್ಟ. ಅವು ಸಂಪೂರ್ಣವಾಗಿ ಸುಟ್ಟು ಬೂದಿಯಾದ ನಂತರ ಸೌರಭ್ ಸುಮನ್ನ ಕಡೆ ನೋಡಿದ. ಸುಮನ್ ಅಸಹನೆಯಿಂದ, ಅದೇನು ಸೌರಭ್ ಹಾಗೆ ಮಾಡಿದೆ ಎಂದು ಕೇಳ್ತಾ ಇದ್ದಾಗ ಸೌರಭ್ ಗಂಭೀರ ಧ್ವನಿಯಲ್ಲಿ, I say shut up Suman, ಇದು ನನಗೆ ಬೇಕು ಎಂದು ನಾನು ನಿನ್ನನ್ನು ಕೇಳಿದ್ನಾ? ನಿನಗೆ ಗೊತ್ತಾ ಇದು ನಿನಗೆ ಸಂಬಂಧಿಸಿದ್ದು, ನಿನಗೆ ಮಾತ್ರ.
ಅವನು ನಿನಗೆ ಸ್ವಂತ ತಂದೆ ಅಲ್ಲದೇ ಇದ್ದರೂ ಈ ಸಮಾಜದ ದೃಷ್ಟಿಯಲ್ಲಿ ನೀನು ಅವನ ಮಗನೇ. ಅವನು ನಿನ್ನ ಹೆಸರಿನಲ್ಲಿ ಈ ಆಸ್ತಿಯನ್ನು ಬರೆದಿದ್ದಾನೆ. ಅವನ ದೃಷ್ಟಿಯಲ್ಲಿ ಮಾತ್ರ ಅಲ್ಲ, ಈ ಸಮಾಜದ ದೃಷ್ಟಿಯಲ್ಲಿಯೂ ಕೂಡ ನೀನು ಯಾವಾಗಲೂ ಅವನ ಮಗನೇ ಆಗಿದ್ದಾಗ ಅವನ ಆಸ್ತಿಗಳನ್ನು ಮಾತ್ರವಲ್ಲ, ಅವನ ಗೌರವವನ್ನು ಕೂಡ ನೀನೇ ಉಳಿಸಬೇಕು. ಈಗ ಹೊಸದಾಗಿ ನಿನಗೇನು ಸತ್ಯ ತಿಳಿದಿದೆ ಎಂದು ನೀನು ಇವೆಲ್ಲವನ್ನು ಬಿಟ್ಟು ದೂರ ಹೋಗ್ತಾ ಇದ್ದೇನೆ ಅಂದರೆ ಮಾಧ್ಯಮಗಳಿಗೆ ಅವಕಾಶ ಕೊಟ್ಟ ಹಾಗೆ ಆಗುತ್ತೆ. ಆದ್ದರಿಂದ ನನಗೆ ದೊಡ್ಡ ಮಟ್ಟವಾದ ನಷ್ಟವೇನು ವ್ಯತ್ಯಾಸವೇನೂ ಆಗೋದಿಲ್ಲ. ಆದರೆ ಇಷ್ಟು ದಿನ ನಿನ್ನನ್ನು ಸಂಜಯ್ ಭೂಪತಿಯವರ ಮಗ ಎಂದು ನೋಡಿದ ಈ ಸಮಾಜ ನೀನು ಹೀಗೆ ಇದ್ದಕ್ಕಿದ್ದಂತೆ ಹಿಂದೆ ಸರಿದರೆ ಹೊಸ ಅನುಮಾನಗಳನ್ನು ಸೃಷ್ಟಿಸ್ತಾರೆ, ಗೇಲಿ ಮಾಡ್ತಾರೆ. ಅದರಿಂದ ನಿನಗೆ ಮಾತ್ರ ಅಲ್ಲ, ಅವನಿಗೂ ಕೂಡ, ಅವನ ಮನೆ ಗೌರವಕ್ಕೂ ಕೂಡ ಅಪಖ್ಯಾತಿ. ನೀನು ಆಗ ಈಗ ಯಾವಾಗಲೂ ಸುಮನ್ ಭೂಪತಿ, ಸಂಜಯ್ ಭೂಪತಿಯ ಮಗ ಮಾತ್ರ. ಅವನು ತನ್ನ ಉತ್ತರಾಧಿಕಾರಿ ಎಂದು ನಿನ್ನನ್ನು ಘೋಷಿಸಿದಾಗಲೇ ಅವನ ಆಸ್ತಿಗಳ ಮೇಲೆ ಎಲ್ಲದಕ್ಕೂ ನೀನೇ ಉತ್ತರಾಧಿಕಾರಿಯಾದೆ. ನಿನಗೆ ಬೇಡ ಅಂದರೆ ಇದು ನನಗೆ ಬೇಕಾಗಿಲ್ಲ. ನನಗೆ ಅವನ ಆಸ್ತಿ, ಅವನ ಹೆಸರು ಇವ್ಯಾವುದು ಬೇಡ ಅಂದೇ ನನಗೊಂದು ಸ್ವಂತ ಅಸ್ತಿತ್ವವನ್ನು ಸ್ಥಾಪಿಸಿಕೊಂಡಿದ್ದೇನೆ. ಈ ಸೌರಭ್ ಎಂದರೆ ಯಾವಾಗಲೂ ಸೌರಭ್ ಭೂಪತಿ ಮಾತ್ರ. ಹಿಂದೆ ಮುಂದೆ ಯಾರೂ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಇನ್ನು ಬೇಕಾದರೆ ತಾತನ ಆಸ್ತಿಗಾಗಿ ಇದೆಲ್ಲ ಯಾಕೆ ಅಂತ ಅಂದ್ಕೊಳ್ಬಹುದು ನೀನು. ಅದು ತಾತ ಭೂಪತಿಯವರು ನನ್ನ ಮೇಲಿನ ಪ್ರೀತಿಯಿಂದ ನನಗೆ ಕೊಟ್ಟ ಉಡುಗೊರೆ. ಅದನ್ನು ನಾನು ಎಂದಿಗೂ ಬಿಡಲಾರೆ. ಅದು ನನಗೆ ಮಾತ್ರ ಸೇರಿದ್ದು. ಆದರೆ ನಿಮ್ಮ ಡ್ಯಾಡಿ ನಿನಗೆ ಬರೆದುಕೊಟ್ಟ ಎಲ್ಲ ಆಸ್ತಿಗಳು ನಿನಗೆ ಮಾತ್ರ ಸೇರಿವೆ. ನನಗೆ ಅವು ಅನಗತ್ಯ. ನಾನು ಅವುಗಳಲ್ಲಿ ಚಿಕ್ಕ ಬೆರಳನ್ನು ಕೂಡ ಹಾಕೋದೇ ಇಲ್ಲ. ನನಗೆ ಅನಗತ್ಯವಾದವುಗಳ ಬಗ್ಗೆ ನಾನು ಯೋಚಿಸೋದೇ ಇಲ್ಲ. ಈಗಲೂ ಸಹ ನಿನಗೆ ಇದನ್ನೆಲ್ಲ ಮಾಡ್ತಾ ಇರೋದು ಕರುಣೆಯಿಂದಾಗಲಿ ಪ್ರೀತಿಯಿಂದಾಗಲಿ ಅಲ್ಲ. ನೀನು ಅವನ ಮಗನಾಗಿ ಈ ಸಮಾಜದಲ್ಲಿ ಹೆಸರು ಗಳಿಸಿದೀಯ. ಎಲ್ಲೋ ಒಂದು ಕಡೆ ಅವನ ರಕ್ತ ನಿನ್ನಲ್ಲಿ ಹರಿತಾ ಇದೆ. ಆದ್ದರಿಂದ ಅವನ ಹೆಸರು ಹಾಳಾಗಬಾರ್ದು ಎಂಬ ಒಂದು ಕಾಳಜಿ. ಅದಕ್ಕೂ ಹೆಚ್ಚಾಗಿ ನಿನ್ನ ಮೇಲೆ ನನಗೆ ಯಾವುದೇ ಅಭಿಮಾನ, ವಾತ್ಸಲ್ಯ ಇಲ್ಲ. ಇಲ್ಲ ಸಲ್ಲದ ಭಾವನೆಗಳು ಇಲ್ಲವೇ ಇಲ್ಲ. ವಾಸ್ತವವಾಗಿ ನನ್ನಲ್ಲಿ ನಿನ್ನ ಮೇಲೆ ಇರೋದು ಕೇವಲ ಕೋಪ ಮಾತ್ರ. ಯಾಕೆ ಅಂದರೆ ನೀನು ನನ್ನ ಹೆಂಡತಿಯನ್ನು ಒಂದು ಕಾಲದಲ್ಲಿ ತಪ್ಪು ದೃಷ್ಟಿಯಿಂದ ನೋಡಿದ್ದೀಯ. ಅದು ಎಂದಾದರೂ ಆಗಿರಲಿ, ನನಗೆ ನಿನ್ನ ಮೇಲಿನ ಕೋಪ ಕಡಿಮೆಯಾಗೋದಿಲ್ಲ. ನೀನು ಇನ್ನೊಮ್ಮೆ ನನ್ನ ಎದುರು ಬರದೇ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ದಿದ್ರೆ ನಿನಗೆ ಗೊತ್ತು ನನ್ನಲ್ಲಿರುವ ಅಹಂಕಾರದ ಬಗ್ಗೆ.
ನಾನೇನು ಹೆಚ್ಚು ಸಮಯ ನನ್ನೊಳಗಿನ ಅಹಂಕಾರವನ್ನು ನಾನು ಬಚ್ಚಿಡಲಾರೆ. ಅದು ಯಾವಾಗಲೂ ಸ್ಫೋಟಗೊಳ್ತದೆಯೋ ಗೊತ್ತಿಲ್ಲ. ಆದ್ದರಿಂದ ನೀನು ಅನಾವಶ್ಯಕವಾಗಿ ಸುಮ್ಮನೆ ನನ್ನ ಕಣ್ಣ ಮುಂದೆ ಬಂದೆ ಅಂದ್ಕೋ, ನನಗೆ ನಡೆದಿದ್ದು ನೆನಪಿಗಾಗಿ ನಾನು ಏನು ಮಾಡ್ತೀನೋ ಏನೋ ನನಗೆ ಗೊತ್ತಿಲ್ಲ. ಹಾಗೆಂದು ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯಾಗಲಿ ಉದ್ದೇಶವಾಗಲಿ ನನಗೇನೂ ಇಲ್ಲ. ಜಸ್ಟ್ ನೀನು ನಾನು ಯಾರೋ ಅಷ್ಟೇ. ನಿಜ ಹೇಳಬೇಕಂದ್ರೆ ನನ್ನ ಹೆಂಡತಿಯನ್ನು ತಪ್ಪು ದೃಷ್ಟಿಯಿಂದ ನೋಡಿದ್ದಕ್ಕಾಗಿ ನಿನ್ನನ್ನು ಯಾವಾಗಲೂ ಕೊಲ್ಲಬೇಕಾಗಿತ್ತು. ಆದರೆ ಆ ದಿನ ನಿನ್ನನ್ನು ಬಿಟ್ಟಿದ್ದು ಮಾತ್ರ ನೀನು ಆ ದಿನ ನನಗೆ ಸಹಾಯ ಮಾಡಿದ್ದಕ್ಕಾಗಿ ಮಾತ್ರ. Just go from here. ಇನ್ನೊಮ್ಮೆ ನನ್ನ ಕಣ್ಣೆದುರು ಕಾಣಿಸಿದರೆ ಸುಮ್ಮನಿರುವುದಿಲ್ಲ ನಾನು ಎಂದು ಹೇಳಿ ಸೌರಭ್ ಮೇಲೆ ಎದ್ದನು. ಇನ್ನು ಹೋಗು ಎಂದು ಹೇಳಿದಂತೆ ಸುಮನ್ ಸಹ ಇನ್ನು ತಾನು ಮಾತನಾಡಬೇಕಾದಿದ್ದು ಏನೂ ಇಲ್ಲ ಎನ್ನುವಂತೆ ಮೇಲೆ ಎದ್ದು ಶೇಕ್ ಹ್ಯಾಂಡ್ಗಾಗಿ ಕೈನ ಮುಂದೆ ಇಟ್ಟ. ಆದರೆ ಸೌರಭ್ ಅವನಿಗೆ ಶೇಕ್ ಹ್ಯಾಂಡ್ ಕೂಡ ಕೊಡದೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿದ. ನನಗೆ ಗೊತ್ತು ಸೌರಭ್, ನಿನಗೆ ನನ್ನೊಂದಿಗೆ ಮಾತನಾಡೋದು ಇಷ್ಟ ಇಲ್ಲ ಎಂದು ನನಗೆ ಅರ್ಥ ಆಯಿತು ಅಂತ ಅಂದ್ಕೊಂಡು ಹೊರಗಡೆ ಹೋಗ್ತಾ ಇದ್ದ. ಇದ್ದಕ್ಕಿದ್ದಂತೆ ಆಗಲೇ ಅತಿಥಿ ಕೊಠಡಿಯಿಂದ ವಿಕ್ರಾಂತ್ ಹೊರಗಡೆ ಬಂದ. ವಿಕ್ರಾಂತ್ನನ್ನು ನೋಡಿದನು ಸುಮನ್. ತಕೊಳಗಾಗಿ ಅವನು ಎಂದನು. ಹೌದು, ನೀನು ಸರಿಯಾಗಿ ಹೇಳಿದೆ. ಆದರೆ ಅವನು ಇಲ್ಲಿ ಯಾಕೆ? ಆ ದಿನ ಅವನೇ ಅಲ್ವೇ ಎಂದು ಏನೋ ಹೇಳಲು ಹೊರಟಾಗ ನನಗೆ ಎಲ್ಲವೂ ಗೊತ್ತು, ನೀನಿನ್ನು ಏನು ಹೇಳುವ ಅಗತ್ಯ ಇಲ್ಲ ಎಂದುಕೊಂಡು ಒಮ್ಮೆ ಮೇಲೆ ನೋಡಿದ. ಅಲ್ಲಿವರೆಗೆ ರೈಲಿಂಗ್ನ ಬಳಿ ನಿಂತು ನೋಡ್ತಾ ಇದ್ದ ಅಕ್ಷತಾ ಸೌರಭ್ನ ನೋಟಕ್ಕೆ
ಮಲಗುವ ಕೋಣೆಯೊಳಗಡೆ ಹೋಗಿ ಬಾಗಿಲನ್ನು ಹಾಕ್ಕೊಂಡ್ಳು. ಅವಳು ಬಾಗಿಲು ಹಾಕ್ಕೊಂಡ ನಂತರವೇ ಸೌರಭ್ ಹೊರಗಡೆ ಬಂದ. ಸೌರಭ್ನೊಂದಿಗೆ ಸುಮನ್ ಕೂಡ ಹೊರಗಡೆ ಹೋದ ತಕ್ಷಣ ಸೌರಭ್ ತನ್ನ ಕಾರ್ನಲ್ಲಿ ತನ್ನ ಸ್ಥಳಕ್ಕೆ ಹೊರಟು ಹೋದನು. ತುಂಬ ದಿನಗಳಿಂದ ಚಿತ್ರೀಕರಣದ ವಿರಾಮ ಬಾಕಿ ಇದ್ದುದರಿಂದ ಒಂದರ ನಂತರ ಒಂದರಂತೆ ಏಕೈಕ ಟೇಕ್ನಲ್ಲಿ ದೃಶ್ಯಗಳನ್ನು ಮುಗಿಸ್ತಾ ಆ ಇಡೀ ದಿನ ಸೌರಭ್ ತುಂಬಾ ಬ್ಯುಸಿಯಾದನು. ಊಟದ ಸಮಯದಲ್ಲಿ ಸಹ ಜಸ್ಟ್ ಒಮ್ಮೆ ಮನೆಗೆ ಫೋನ್ ಮಾಡಿ ರಂಗಮ್ಮನೊಂದಿಗೆ ಏನೋ ಮಾತನಾಡಿ ವಿಷಯ ಹೇಳಿ ಕಾಲ್ನ ಕಟ್ ಮಾಡಿದನು. ಆ ನಂತರ ಅವನಿಗೆ ನಿಜವಾಗಿಯೂ ಬಿಡುವಿನ ಸಮಯನೇ ಸಿಗಲಿಲ್ಲ. ಅದೇ ದಿನ ಸಂಜೆ ಸಮಯದಲ್ಲಿ ದೊಡ್ಡವರು ಇಬ್ಬರು ಕೂಡ ಅಂದರೆ ರಾಘವಯ್ಯ ಮತ್ತು ಅನಸೂಯಮ್ಮ ಊಟ ಮಾಡಿದ ನಂತರ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದರೆ ವೇದ ಹೊರಗಡೆ ಹೋಗಿದ್ಲು. ರಂಗಮ್ಮ ತರಕಾರಿಗಳಿಗಾಗಿ ಮಾರುಕಟ್ಟೆಗೆ ಹೋದಾಗ ಮನೆಯಲ್ಲಿ ಯಾರೂ ಇಲ್ಲದಿರೋದನ್ನು ನೋಡಿ ವಿಕ್ರಾಂತ್ ತನ್ನ ಸಮಯ ಈಗ ಬಂದಿದೆ ಎಂದು ವಿಲನ್ ಸ್ಮೈಲ್ನ ಮಾಡಿಕೊಂಡು ದರ್ಪದಿಂದ ಮೆಟ್ಟಿಲು ಹತ್ತಿದನು. ಅಕ್ಷತಾಳ ಕೋಣೆಯ ಬಾಗಿಲು ಮುಚ್ಚಿರೋದ್ರಿಂದ ಪಕ್ಕದ ಕೋಣೆಗೆ ಹೋಗಿ ಅಲ್ಲಿನ ಬಾಲ್ಕನಿಯಿಂದ ಅಕ್ಷತಾಳ ಕೋಣೆಯ ಬಾಲ್ಕನಿಗೆ ಜಿಗಿದನು ವಿಕ್ರಾಂತ್. ಮಲಗುವ ಕೋಣೆಯ ಬಾಗಿಲು ಮುಚ್ಚಿಕೊಂಡಿದ್ದ ಅಕ್ಷತಾಳ ಬಾಲ್ಕನಿಯ ಬಾಗಿಲನ್ನು ಮಾತ್ರ ಮುಚ್ಚಿರಲಿಲ್ಲ. ಹಾಗೆ ಹಾಸಿಗೆ ಮೇಲೆ ಕುಳಿತು ಪುಸ್ತಕಗಳನ್ನು ಹಿಡ್ಕೊಂಡು ಯೋ ಏನೋ ಯೋಚಿಸ್ತಾ ಇದ್ಲು ಅಕ್ಷತಾ. ಇದ್ದಕ್ಕಿದ್ದಂತೆ ಬಾಲ್ಕನಿಯ ಬಾಗಿಲಿನ ಬಳಿ ಸದ್ದು ಕೇಳಿ ಅತ್ತ ನೋಡಿದ ಅಕ್ಷತಾ ವಿಕ್ರಾಂತ್ ಒಳಗಡೆ ಬರ್ತಾ ಇರೋದನ್ನು ನೋಡಿ ಭಯದಿಂದ ಬಿಗಿದುಕೊಂಡ್ಳು. ಅಕ್ಷತಾಳ ಮುಖದಲ್ಲಿನ ಭಯವನ್ನು ನೋಡಿ ವಿಕ್ರಾಂತ್ ತುಂಬಾ ಸಂತೋಷ ಪಡ್ತಾ ಅವಳ ಮುಂದೆ ಬಂದು, ಏನು ಬೇಬಿ, ನಾನು ಹೇಳಿದ್ದನ್ನು ಮರ್ತಿದೀಯಾ? ಮತ್ತೆ ಈ ರೂಮಿಗೆ ಬಂದಿದೀಯಾ ಅಂದರೆ ನಾನು ಏನು ಮಾಡಲಾರೆ ಅಂತ ಅಂದ್ಕೊಂಡ್ಯಾ? ನಾನು ಏನು ಮಾಡಬಲ್ಲೆ ಎಂದು ಒಮ್ಮೆ ತೋರಿಸ್ಬೇಕಾ ಎಂದು ಅವಳ ಕಡೆ ಬರ್ತಾ ಇದ್ದಾಗ ಅಕ್ಷತಾ ಹಿಂದೆ ಹಿಂದೆ ಸರಿಯುತ್ತಾ ಭಯದಿಂದ ಪ್ಲೀಸ್ ಬಾವ, ಏನು ಮಾಡಬೇಡ ಎಂದು ಭಯದಿಂದ ಕೈನ ಮುಗಿದ್ಲು ವಿಕ್ರಾಂತ್ಗೆ. ವಿಕ್ರಾಂತ್ ಅವಳ ಮುಖದಲ್ಲಿನ ಭಯವನ್ನು ನೋಡಿ ಜೋರಾಗಿ ನಗುತ್ತಾ, ಇಷ್ಟು ಭಯ ಇರುವ ನೀನು ಅವನ ರೂಮಿಗೆ ಯಾಕೆ ಬಂದೆ ಬೇಬಿ? ಇದು ತನ್ನ ಕೈಯನ್ನು ಹಿಡಿಯಲು ಹೋದಾಗ ತಟ್ಟನೆ ಅಕ್ಷತಾ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡ್ಳು. ಅದನ್ನು ನೋಡಿದ ವಿಕ್ರಾಂತ್ ವಕ್ರವಾಗಿ ನಗುತ್ತಾ, ಓ, ನನ್ನ ಸ್ಪರ್ಶವೂ ನಿನಗೆ ಬೇಡವಾ? ಹಾಗಾದರೆ ನಿನಗೆ ಸಂಪೂರ್ಣವಾಗಿ ಭಯ ಹೋಗಿದೆ ಎಂದರ್ಥ. ನನ್ನನ್ನು ದೂರ ಇಡ್ತಾ ಇದೀಯ ಅಂದರೆ ಇವನನ್ನು ನೋಡಿ ನಿನ್ನಲ್ಲಿ ತುಂಬ ಧೈರ್ಯ ಬಂದಿದೆ. ಆದರೆ ಆ ಧೈರ್ಯ ನನಗೆ ಇಷ್ಟ ಆಗ್ತಾ ಇಲ್ಲ. ಏನು ಮಾಡೋಣ ಬೇಬಿ ಎಂದು ಹೇಳ್ತಾ ಹಾಸಿಗೆ ಮೇಲೆ ಆರಾಮವಾಗಿ ಕುಳಿತು ತನ್ನ ಫೋನ್ನ ತೆಗೆದು ಓಪನ್ ಮಾಡಿ ಅದರಲ್ಲಿರುವ ವಿಡಿಯೋ ಆನ್ ಮಾಡಿದ. ಅಕ್ಷತಾಳ ಕೈಯಲ್ಲಿ ಇಟ್ಟ. ವಿಕ್ರಾಂತ್ ಅದನ್ನು ನೋಡ್ತಾ ಇದ್ದ ಅಕ್ಷತಾ ಭಯದಿಂದ ಮತ್ತೊಮ್ಮೆ ನಡುಗಿ ಹೋಗಿ ಕೈಯಲ್ಲಿದ್ದ ಫೋನನ್ನು ನೆಲಕ್ಕೆ ಕೆಡವಿದ್ಲು. ಅಕ್ಷತಾ ಕೈಯಿಂದ ಜಾರಿದ ಫೋನನ್ನು ತಟ್ಟನೆ ಹಿಡ್ಕೊಳ್ತಾ, ಆಹಾಹಾ, ಹಾಗೆ ಬಿಟ್ಬಿಡ್ತೀಯ ಮಾದ್ನಿ, ನೀನು ಬಿಟ್ಟರೂ ನಾನು ಬಿಡೋದಿಲ್ವಲ್ಲ ಎಂದನು ಕೆಣಕುವ ನಗುವಿನೊಂದಿಗೆ ವಿಕ್ರಾಂತ್. ಅಕ್ಷತಾ ಕೋಪದಿಂದ ವಿಕ್ರಾಂತ್ನನ್ನು ಒಂದು ನೋಟ ನೋಡಿ ಅಸಹ್ಯದಿಂದ ತಲೆಯನ್ನು ತಿರುಗಿಸಿದ್ಲು. ವಿಕ್ರಾಂತ್ ತಕ್ಷಣ ಹಾಸಿಗೆ ಮೇಲಿಂದ ಎದ್ದು ಅಕ್ಷತಾಳ ಬಳಿಗೆ ಬರ್ತಾ, ಏನು ಬೇಬಿ, ಭಯ ಪಟ್ಟಿಯಾ ಎಂದನು ನಗುತ್ತಾ. ಅಕ್ಷತಾ ಹಿಂದೆ ಹೆಜ್ಜೆ ಹಾಕ್ತಾ, ಪ್ಲೀಸ್ ಬಾಬಾ, ಆ ವಿಡಿಯೋನ ಡಿಲೀಟ್ ಮಾಡ್ತೀಯಾ? ಡಿಲೀಟ್ ಮಾಡೋದಕ್ಕಾಗಿಯೇ ಬೇಬಿ ಇಷ್ಟು ಸ್ಪಷ್ಟವಾಗಿ ಶೂಟ್ ಮಾಡಿದ್ದು ಎಂದು ಅವಳ ಹತ್ತಿರ ಬರ್ತಾ ಇದ್ದಾಗ ಅಕ್ಷತಾ ಇನ್ನೂ ಹಿಂದೆ ಹೋಗ್ತಾ, ನಿನ್ನ ಕಾಲು ಹಿಡಿತೇನೆ ಬಾಬಾ, ನನ್ನನ್ನು ಬಿಟ್ಬಿಡು, ನಿಜವಾಗಿಯೂ ನಿನ್ಗೆ ಏನು ಬೇಕು ಹೇಳು ಎಂದಳು ಅಕ್ಷತಾ ಅಳ್ತಾ. ಹೇಳ್ದನೆಲ್ಲ ಬೇಬಿ, ನನಗೆ ನೀನೇ ಬೇಕು, ನಿನ್ನೊಂದಿಗೆ ಮದುವೆ ಆಗಬೇಕು, ನೀನು ಹೀಗೆ ಅಳದೆ ಯಾವಾಗಲೂ ಸಂತೋಷವಾಗಿ ಇರೋದು ಬೇಕು. ಅದು ಅವನ ಬಳಿ ಇದ್ದರೆ ಎಂದಿಗೂ ಆಗೋದಿಲ್ಲ, ಅದಕ್ಕೆ ನೀನು ಅವನಿಂದ ದೂರವಾಗೋದು ಬೇಕು. ಅಕ್ಷತಾ ಜೋರಾಗಿ ಅರ್ಚ್ತಾ ನನ್ನ ನನ್ನ ಕಂಠದಲ್ಲಿ ಪ್ರಾಣ ಇರೋವರೆಗೂ ಅದು ಆಗೋದಿಲ್ಲ ಅಂದ್ಲು ಕೋಪದಿಂದ. ಆಹಾ ಬೇಬಿ, ನಿನ್ನ ಪ್ರಾಣ ಹೋದರೆ ನಾನು ಯಾರನ್ನ ಮದುವೆ ಆಗಬೇಕು? ನನಗೆ ನೀನು ಬೇಕು, ಅದು ಈಗ ಹೇಗಿದೆಯೋ ಹಾಗೆಯೇ ಎಂದನು ವಿಕ್ರಾಂತ್ ಅವಳನ್ನು ಮೇಲಿಂದ ಕೆಳಗಿನವರೆಗೆ ನೋಡ್ತಾ. ಅಂದರೆ ವಿಕ್ರಾಂತ್ನ ದೃಷ್ಟಿಯಲ್ಲಿ ಅಕ್ಷತಾಳಿಗೆ ಅಂದೇ ಅವನು ಕೊಟ್ಟ ಜ್ಯೂಸ್ ಕುಡಿದು ಗರ್ಭಪಾತ ಆಗಿದೆ ಅಂತಲೇ ತಿಳ್ಕೊಂಡಿದ್ದಾನೆ. ನಾನು ನನ್ನ ಉಸಿರನ್ನಾದರೂ ನಿಲ್ಲಿಸ್ತೇನೆ, ಆದರೆ ನಾನು ಸೌರಭ್ ಅವರನ್ನು ಹೊರತುಪಡಿಸಿ ಮತ್ತೊಬ್ಬರನ್ನು ನನ್ನ ಊಹೆಗಳಲ್ಲೂ ಸಹ ತರಲಾರೆ ಅಂದ್ಲು ಅಕ್ಷತಾ. ನಿನ್ನ ಉಸಿರನ್ನು ನಿಲ್ಲಿಸಿದರೆ ನಾನು ಅಂದ್ಕೊಂಡಿದ್ದು ಆಗೋದಿಲ್ಲ ಬೇಬಿ, ಆದರೆ ಅವನ ಉಸಿರು ನಿಂತರೆ ಆಗುತ್ತದೆಯಲ್ವೇ ಅಂದನು ವಿಕ್ರಾಂತ್ ನಗುತ್ತಾ. ವಿಕ್ರಾಂತ್ ಮಾತುಗಳಿಗೆ ಅಕ್ಷತಾ ಮತ್ತೆ ಭಯದಲ್ಲಿ ಮುಳುಗಿ ಹೋಗಿ, ಪ್ಲೀಸ್ ಬಾಬಾ, ನಿನ್ನ ಕಾಲು ಹಿಡಿತೇನೆ, ನಮ್ಮನ್ನು ಬಿಟ್ಟು ಬಿಡು ಎಂದು ವಿಕ್ರಾಂತ್ನ ಕಾಲುಗಳ ಮೇಲೆ ಬೀಳಲು ಹೋದ್ಲು. ಅಬ್ಬಬ್ಬಾ, ಈ ದೃಶ್ಯವನ್ನು ನೆನೆಸ್ಕೊಂಡಾಗ ನಮ್ಮ ಸೌರಭ್ನ ಪ್ರತಿಕ್ರಿಯೆ ಹೇಗಿರ್ತದೆ ನೋಡ್ ಡಸ್ಕಿ ನೀನು ಇನ್ನೂ. ಅಕ್ಷತಾಳ ಕೈಗಳು ವಿಕ್ರಾಂತ್ನ ಕಾಲುಗಳನ್ನು ತಾಗುವ ಮೊದಲೇ ವಿಕ್ರಾಂತ್ ಸರಿಯುತ್ತಾ, ಛೇ ಛೇ, ಏನು ಬೇಬಿ ಇದು, ನಾನು ನಿನಗೆ ನನ್ನ ಹೃದಯದಲ್ಲಿ ಸ್ಥಾನ ಕೊಡ್ತೇನೆ ಅಂದರೆ ನೀನು ನನ್ನ ಪಾದಗಳ ಬಳಿ ಇರ್ತೇನೆ ಅಂತೀಯಲ್ಲ, ಟೂ ಬ್ಯಾಡ್ ಎಂದನು ತಲೆ ಅಡ್ಡವಾಗಿ ಅಲ್ಲಾಡಿಸುತ್ತಾ. ವಿಕ್ರಾಂತ್ ಅಕ್ಷತನನ್ನು ಕೋಪದಿಂದ ನೋಡುತ್ತಾ, ನಾನು ಈಗಲೇ ಅವರ ಹೃದಯದಲ್ಲಿ ಮಹಾರಾಣಿಯ ಸ್ಥಾನವನ್ನು ಸಂಪಾದಿಸಿದ್ದೇನೆ ಬಾವ, ನನಗೆ ಹೊಸದಾಗಿ ಯಾವುದೇ ಸ್ಥಾನ ಬೇಕಾಗಿಲ್ಲ ಅಂದ್ಲು ಕಟುವಾಗಿ. ಅವನು ನಿನಗೆ ಮಹಾರಾಣಿಯ ಸ್ಥಾನ ಕೊಟ್ಟಿಲ್ಲ ಅಕ್ಷತಾ, ನನ್ನ ಪಾದ ತನ್ನ ಪಾದದಾಸಿಯನ್ನಾಗಿ ಮಾಡಿಕೊಂಡಿದ್ದಾನೆ ಅವನು ಎಂದನು ವಿಕ್ರಾಂತ್. ನನಗೆ ಅದರಲ್ಲಿಯೇ ಸಂತೋಷ ಇದೆ ಬಾವ, ಆದರೆ ನಮ್ಮ ವಂಶದ ಯುವರಾಣಿಯನ್ನು ನಾವು ಹಾಗೆ ನೋಡಲು ಬಯಸ್ತಾ ಇಲ್ಲ. ನೀನು ನಮ್ಮ ಮನೆಯ ಯುವರಾಣಿ, ಅಂತಹ ನಿನ್ನನ್ನು ಅವನ ಮನೆಯಲ್ಲಿ ಕೆಲಸಗಾರ್ತಿ ಮಾಡಿದ್ದಾನೆ. ಬೇಡ ಅಕ್ಷತಾ, ನಿನಗೆ ಇಂತಹವನು ಬೇಡ. ಒಂದ್ಸಲ ಯೋಚಿಸು, ನಿನಗಾಗಿ ಅಲ್ಲಿ ಅವರು ಪ್ರಾಣಗಳನ್ನು ಕೈಯಲ್ಲಿ ಹಿಡ್ಕೊಂಡು ಕಾಯ್ತಾ ಇದ್ದಾರೆ. ಯಾವಾಗ ನೀನು ಆ ಮನೆಯ ಸಿಂಹಾಸನವನ್ನು ಏರ್ತೀಯೋ ಎಂದು ಕಣ್ಣಲ್ಲಿ ಎಣ್ಣೆ ಹಾಕಿಕೊಂಡು ನೋಡ್ತಾ ಇದ್ದಾರೆ. ನಿನಗಾಗಿ ಅಲ್ಲದೇ ಇದ್ರೂ ಕೂಡ ಕನಿಷ್ಠ ಅವರಿಗಾಗಿಯಾದರೂ ಯೋಚಿಸು. ನೀನು ಒಮ್ಮೆ ಬಾಯಿ ತೆರೆದು ನಿನ್ನ ಗಂಡನಲ್ಲದ ಗಂಡ ಹೇಗಿದ್ದಾನೆ, ನಿನ್ನನ್ನು ಮದುವೆಯಾದ ಕಾರಣ ಏನು, ನಿನ್ನನ್ನು ಎಷ್ಟು ತೊಂದರೆಗಳಿಗೆ ಗುರಿ ಮಾಡ್ತಾ ಇದ್ದಾನೆ ಎಂದು ಮಾಧ್ಯಮಗಳ ಮುಂದೆ ಬಂದು ಹೇಳು ಅಕ್ಷತಾ. ಉಳಿದಿದ್ದೆಲ್ಲವನ್ನ ನಾವು ನೋಡ್ಕೊಳ್ತೇವೆ. ನಿನಗೆ ಯಾವುದೇ ತೊಂದರೆ ಇಲ್ಲದಂತೆ ನಿನ್ನನ್ನು ಗಾಜಿನ ಗೊಂಬೆಯಂತೆ ನಾನು ಕಾಪಾಡ್ಕೊಳ್ತೇನೆ ಎಂದು ಅಕ್ಷತಾಳ ಕೈ ಹಿಡಿಯಲು ನೋಡಿದ ವಿಕ್ರಾಂತ್. ಆದರೆ ವಿಕ್ರಾಂತ್ನ ಮಾತುಗಳನ್ನು ಕೇಳ್ತಲೇ ಆ ಕೋಣೆಯಿಂದ ಹೊರಗಡೆ ಹೋಗಲು ನೋಡ್ತಾ ಇದ್ದ ಅಕ್ಷತಾ ವಿಕ್ರಾಂತ್ನ ಕೈ ತನ್ನನ್ನು ತಾಗುವ ಮೊದಲೇ ಹಿಂದಕ್ಕೆ ತೆಗೆದುಕೊಂಡ್ಳು. ರಂಗಮ್ಮ ಊಟದ ನಂತರ ಹಣ್ಣುಗಳನ್ನು ತಿನ್ನಲು ಅವುಗಳನ್ನು ಕತ್ತರಿಸಲು ತಂದಿದ್ದ ಚಾಕುವನ್ನು ಅಲ್ಲಿಯೇ ಟೇಬಲ್ ಮೇಲೆ ಇಟ್ಟು ಮರ್ತು ಹೋಗಿದ್ಲು. ಇದ್ದಕ್ಕಿದ್ದಂತೆ ಹಾಗೆ ಕೈ ಹಿಂದಕ್ಕೆ ತೆಗೆದುಕೊಂಡ ಅಕ್ಷತಾಳ ಕೈಗೆ ಆ ಚಾಕು ಸಿಕ್ತು. ಅದನ್ನು ಕೈಗೆ ತೆಗೆದುಕೊಂಡು ವಿಕ್ರಾಂತ್ನ ಮುಖದ ಕಡೆ ಇಡುತ್ತಾ, ಜಾಗ್ರತೆ ಬಾವ, ನನ್ನನ್ನು ಸ್ಪರ್ಶಿಸಲು ನೋಡಿದರೆ ಕೊಂದು ಬಿಡ್ತೇನೆ ಅಂತ ಹೇಳಿದ್ಲು ನಡುಗ್ತಾನೆ. ಅಕ್ಷತಾ ಹೇಳಿದ್ದು ಹೌದು, ಆದರೆ ಸಹಜವಾಗಿ ತನ್ನಲ್ಲಿರುವ ಭಯ ಅವಳನ್ನು ಹಿಂದಕ್ಕೆ ತಳ್ತಾ ಇದ್ರೆ ಅವಳ ಮಾತುಗಳು ನಡುಗಿದವು. ನಡುಗ್ತಾ ಇದ್ದ ಕೈಗಳು ತಡಬಡಾಯಿಸ್ತಾ ಇದ್ದ ಮಾತುಗಳನ್ನು ನೋಡಿ ವಿಕ್ರಾಂತ್ ಜೋರಾಗಿ ನಗ್ತಾ, ಅಹಹ, ಏನು ಬೇಬಿ, ನೀನು ನನ್ನನ್ನು ಕೊಲ್ಲೋದೆ? ಹೊಟ್ಟೆ ಹಿಡಿದುಕೊಂಡು ನಗುತ್ತಾ, ಉಫ್ ಬೊಂಬೆ, ಇನ್ನು ನನ್ನಿಂದ ಸಾಧ್ಯವಿಲ್ಲ. ಏನು ಬೇಬಿ ಇಷ್ಟು ದೊಡ್ಡ ಜೋಕ್ ಮಾಡಿದೆ, ನಗ್ತಾ ನಗ್ತಾ ನನ್ನ ಕಣ್ಣುಗಳಿಂದ ನೀರೇ ಬಂದಿದೆ ನೋಡು ಎಂದನು. ವಿಕ್ರಾಂತ್ ನಗ್ತಾ ಇದ್ರೆ ಅಕ್ಷತಾಳಿಗೆ ಹೃದಯದಲ್ಲಿ ರೈಲ್ಗಳು ಓಡ್ತಾ ಇದ್ವು. ಭಯದಿಂದ ಚಾಕುವನ್ನು ಎರಡೂ ಕೈಗಳಿಂದ ಗಟ್ಟಿಯಾಗಿ ಹಿಡ್ಕೊಂಡು, ನಾನೇನು ಜೋಕ್ ಮಾಡ್ತಾ ಇಲ್ಲ ಬಾಬಾ, ನಿಜವಾಗಿಯೂ ಹೇಳ್ತಾ ಇದ್ದೇನೆ, ಮರ್ಯಾದೆಯಿಂದ ಈ ರೂಮಿನಿಂದ ಹೊರಗಡೆ ಹೋಗು ಅಂದ್ಲು ಅಕ್ಷತಾ. ಆಹಾ, ಹಾಗಾದರೆ ನೀನು ನನ್ನೊಂದಿಗೆ ಬಾ, ಈ ರೂಮಿಂದ ಯಾಕೆ, ಈ ಮನೆಯಿಂದ ಅಲ್ಲಲ್ಲ, ಈ ರಾಜ್ಯವನ್ನೇ ದಾಟಿ ನಮ್ಮ ಮನೆಗೆ ಹೋಗೋಣ ಎಂದನು ವಿಕ್ರಾಂತ್. ಮತ್ತೆ ಅವಳ ಕೈಯನ್ನು ಹಿಡಿಯಲು ಬರ್ತಾ ಅಕ್ಷತಾ ಕೈಯಲ್ಲಿದ್ದ ಚಾಕುವನ್ನು ಮತ್ತೊಮ್ಮೆ ಎತ್ತಿ ಅವನ ಮುಖದ ಮುಂದೆ ಇಟ್ಲು. ಮರ್ಯಾದೆಯಿಂದ ಬಾವ, ನನಗೆ ದೂರವಿರು, ಕೊಂದುಬಿಡ್ತೇನೆ ಅಂದ್ಲು ನಡುಗುತ್ತಾ. ಆಹಾ ಅಕ್ಷತಾ ಅಕ್ಷತಾ, ನೀನು ನನ್ನನ್ನು ಏನೂ ಮಾಡಲು ಸಾಧ್ಯ ಇಲ್ಲ ಅಕ್ಷತಾ, ನಿನಗೆ ಅಷ್ಟು ಧೈರ್ಯ ಇಲ್ಲ, ಮೊದಲು ನೀನು ಭಯ ಪಡದೆ ಚಾಕುನ ಸರಿಯಾಗಿ ಹಿಡಿಯಲು ಕಲಿ ಅಂತನು ನಗ್ತಾ. ಅಕ್ಷತಾಳಿಗೆ ವಿಕ್ರಾಂತ್ನ ನಗುವಿಗೆ ತುಂಬಾ ಭಯವಾಯಿತು. ನಿಜವಾಗಿಯೂ ಅವಳ ಕೈಗಳು ನಡುಗ್ತಾ ಇದ್ವು. ಅಷ್ಟರಲ್ಲಿ ವಿಕ್ರಾಂತ್, ಅಕ್ಷತಾ, ನಾನು ಹೇಳೋದನ್ನು ಕೇಳು, ಈ ಹುಚ್ಚು ಹುಚ್ಚು ಕೆಲಸಗಳನ್ನೆಲ್ಲ ಬಿಟ್ಬಿಡು ಎಂದು ಅವಳನ್ನು ಮಾತುಗಳಲ್ಲಿ ಸಿಕ್ಕಿಸಿ ಇನ್ನೂ ಹತ್ತಿರ ಬರ್ತಾ ತನ್ನ ಕೈಯಲ್ಲಿದ್ದ ಚಾಕುವನ್ನು ತೆಗೆದುಕೊಳ್ಳಲು ಹತ್ತಿರ ಬಂದನು. ಇನ್ನೂ ಭಯದಿಂದ ಅಕ್ಷತಾ ಕಣ್ಣು ಮುಚ್ಚಿ ಆ ಚಾಕುವನ್ನು ತನ್ನ ಕಡೆ ತಿರುಗಿಸಿಕೊಂಡು ಅವಳ ಮಣಿಕಟ್ಟಿನ ಬಳಿ ಇಟ್ಟು, ನಿನ್ನನ್ನು ಇರಿಯಲು ಆಗದೇ ಇರಬಹುದು ಬಾಬಾ, ಆದರೆ ನೀನೀಗ ಇಲ್ಲಿಂದ ಹೋಗದೇ ಇದ್ದರೆ ನಾನು ನನ್ನನ್ನೇ ಗಾಯಪಡಿಸ್ಕೊಳ್ತೇನೆ ಎಂದು ತಕ್ಷಣ ಸ್ವಲ್ಪ ಆಳವಾಗಿ ಇಳಿಸಿದ್ಲು ಮಣಿಕಟ್ಟಿನ ಬಳಿ. ಚಾಕು ಅವಳ ಚರ್ಮವನ್ನು ಸ್ವಲ್ಪ ಸ್ವಲ್ಪವಾಗಿ ಸೀಳಿಕೊಂಡು ರಕ್ತವು ಹನಿ ಹನಿಯಾಗಿ ಹೊರಗಡೆ ಬರ್ತಾ ಇದ್ದಂತೆ ವಿಕ್ರಾಂತ್ ಹೆಜ್ಜೆ ಹಿಂದಕ್ಕೆ ಹೆಜ್ಜೆ ಇಟ್ಟು, ಅಕ್ಷತಾ ನಿಲ್ಲು ಎಂದನು. ನೀನು ಹೊರಗಡೆ ಹೋಗು ಬಾವಾ, ಇಲ್ಲದೇ ಇದ್ದರೆ ಈಗಲೇ ನಾನು ಸತ್ತು ಹೋಗ್ಬಿಡ್ತೇನೆ ಎಂದು ನೈಫ್ ತೆಗೆದು ತನ್ನ ಕುತ್ತಿಗೆ ಬಳಿ ಇಟ್ಕೊಂಡ್ಳು ಅಕ್ಷತಾ. ಅದನ್ನು ನೋಡಿದ ವಿಕ್ರಾಂತ್ ಈ ಬಾರಿ ಭಯಪಟ್ಟನು. ಹೇ ಅಕ್ಷತಾ, ಪ್ಲೀಸ್ ಹಾಗೆ ಮಾಡಬೇಡ, don't do that ಎಂದು ಕಾಳಜಿಯಿಂದ ಮುಂದೆ ಬರ್ತಾ ಹೇಳಿದ, ಹತ್ತಿರಕ್ಕೆ ಬರಬೇಡ ಬಾವ, ಇಲ್ದಿದ್ರೆ ನಿಜವಾಗಿಯೂ ನಾನು ಸತ್ತು ಹೋಗ್ಬಿಡ್ತೇನೆ, ಮೊದಲು ಇಲ್ಲಿಂದ ಹೋಗ್ಬಿಡು ಎಂದನು. ಅಕ್ಷತಾ ಧೈರ್ಯದಿಂದ ಎದುರಿಸಿದ್ಲು. ಅಕ್ಷತಾಳಲ್ಲಿನ ಧೈರ್ಯವನ್ನು ನೋಡಿ ವಿಕ್ರಾಂತ್ ಹಿಂದೆ ಸರಿದು, ನೋ ನೋ, ಬೇಡ ಬೇಡ, ನಾನು ಹೋಗ್ಬಿಡ್ತೇನೆ ಎಂದನು ವಿಕ್ರಾಂತ್. ಅಕ್ಷತಾ ಅಲ್ಲಿವರೆಗೆ ಬಿಗ್ದಿಟ್ಟಿದ್ದ ಉಸಿರನ್ನು ಸ್ವಲ್ಪ ಶಾಂತವಾಗಿ ಬಿಡುತ್ತಾ ಅವಳ ಕೈಯಲ್ಲಿದ್ದ ಚಾಕುವನ್ನು ಕುತ್ತಿಗೆ ಮೇಲಿದ್ದ ಕೆಳಗಡೆ ಇಳಿಸಿದ್ಲು. ಮತ್ತೆ ಅಕ್ಷತಾಳನ್ನು ನೋಡಿ ನಿನ್ನನ್ನು ನೀನು ಗಾಯಪಡಿಸ್ಕೊಳ್ತೇನೆ ಎಂದು ಹೇಳಿ ಈಗ ನನ್ನನ್ನು ಹೊರಗಡೆ ಕಳಿಸ್ಬೋದು ಅಕ್ಷತಾ, ಆದರೆ ನನ್ನಿಂದ ದೂರ ಹೋಗೋದು ಮಾತ್ರ ಅದು ಆಗದ ಕೆಲಸ. ನಿನಗೆ ಗೊತ್ತು ನಾನು ಏನು ಮಾಡಬಲ್ಲೆ ಎಂದು ಎಂದು ತನ್ನ ಕೈಯಲ್ಲಿದ್ದ ಫೋನನ್ನು ತೋರಿಸ್ತಾ, ತುಂಬಾ ಬೇಗ ನೀನು ಅವನನ್ನು ಬಿಟ್ಟು ನಮ್ಮ ಮನೆಗೆ ಬರ್ತೀಯ, ಬರಬೇಕು, ಬರದೇ ಹೋದರೆ. ಸರಿಯಾಗಿ ಆಗಲೇ ಹೊರಗಡೆಯಿಂದ ಬಾಗಿಲು ತಟ್ಟಿದ ಶಬ್ದ ಬಂತು. ಆ ಶಬ್ದಕ್ಕೆ ಅಕ್ಷತಾಳ ಹೃದಯ ಒಂದು ಕ್ಷಣ ಅಲ್ಲಿಯೇ ನಿಂತು ಹೋಯಿತು. ಗಾಬರಿಯಿಂದ ನೋಡಿದ ವಿಕ್ರಾಂತ್ ಯಾರೋ ಎಂದು ಅಕ್ಷತಾ ಅಮ್ಮ ಎಂದು ರಂಗಮ್ಮನ ಧ್ವನಿ ಕೇಳಿದ. ತಕ್ಷಣ ವಿಕ್ರಾಂತ್ ರಿಲ್ಯಾಕ್ಸ್ ಆದನು. ಅಕ್ಷತಾ ಅಮ್ಮ ಅಕ್ಷತಾ ಎಂದು ಮತ್ತೆ ಕೇಳಿಸ್ತಾ ಇರುವ ರಂಗಮ್ಮನ ಧ್ವನಿಗೆ ಅಕ್ಷತಾ ಟೆನ್ಷನ್ನಿಂದ ಬಾಗಿಲಿನ ಕಡೆ ವಿಕ್ರಾಂತ್ನ ಕಡೆ ನೋಡ್ತಾ ಇದ್ಲು. ಟೆನ್ಷನ್ ಮಾಡ್ಕೋಬೇಡ ಅಕ್ಷತಾ, ನಾನು ಹೇಗೆ ಬಂದನೋ ಹಾಗೆಯೇ ಹೋಗ್ಬಿಡ್ತೇನೆ ಎಂದು ಹಿಂದಕ್ಕೆ ತಿರುಗಿ ಬಾಲ್ಕನಿ ಒಳಗಡೆ ಹೋಗ್ತಾ ಅಕ್ಷತಾ, ಈಗ ಹೋಗ್ತಾ ಇದ್ದೇನೆ ಅಲ್ವೇ ಎಂದು ಸಂಪೂರ್ಣವಾಗಿ ನಿನ್ನಿಂದ ದೂರ ಆಗ್ತೇನೆ ಅಂತ ಅಂದ್ಕೊಳ್ಬೇಡ. ನಾನು ಹೋಗ್ತಾ ಇರೋದು ಕೇವಲ ಈ ರೂಮಿಂದ ಮಾತ್ರ, ನಿನ್ನ ಜೀವನದಿಂದ ಖಂಡಿತ ಅಲ್ಲ. ಈಗ ಮಾತ್ರ ಅಲ್ಲ, ಎಂದೆಂದಿಗೂ ನೀನು ನನ್ನಿಂದ ದೂರ ಇರಲಾರೆ, ದೂರ ಆಗಲು ಬಿಡೋದು ಇಲ್ಲ ಕೂಡ ಎಂದು ಹೇಳಿ ಬಾಲ್ಕನಿಗೆ ಹೋಗಿ ಪಕ್ಕದ ರೂಮಿನ ಬಾಲ್ಕನಿಗೆ ಜಿಗಿದು ಹೇಗೆ ಬಂದನೋ ಹಾಗೆಯೇ ಹೋಗಿಬಿಟ್ಟನು ವಿಕ್ರಾಂತ್.